Bigg Boss ಮನೆಯಲ್ಲಿ ಅನ್ನದ ವ್ಯಾಲ್ಯೂ ಗೊತ್ತಾಗುತ್ತೆ, ಸಂಬಂಧಗಳ ವ್ಯಾಲ್ಯೂ ಗೊತ್ತಾಗುತ್ತೆ. ಒಂದಿನ ನಿಮ್ಮ ಆ, ತ- ತಟ್ಟೆಯಲ್ಲಿರುವಂಥ ಅನ್ನದ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದಾಗುತ್ತೆ. ಅದು ಮೇ ಬಿ ಕರ್ನಾಟಕದ ಜ ಅಷ್ಟೂ ಜನತೆಗೂ ಕೂಡ ಹರ್ಟ್ ಆಗುತ್ತೆ. ಛೇ, ಊಟದ ವಿಚಾರಕ್ಕೂ ಹಿಂಗಾಗುತ್ತಲ್ಲ, ಪಾಪ ಆತನಿಗೂ ಹೊಟ್ಟೆ ಹಸ್ತಿರ್ಬೇಕು, ಅದಕ್ಕೆ ಹಾಕೊಂಡಿರ್ತಾರೆ, ಅದ್ರಲ್ಲಿ ಏನು ತಪ್ಪು ಅನ್ನೋ ಥರ ಮಾತಾಡಿದ್ದೂ ಇದೆ. ಸೊ ನೀವು ನಿಮ್ಮ ಮನೆಗೆ ಬಂದಾಗ ಗೊತ್ತಾಯಿತು ವೆಲ್ ಸೆಟಲ್ಡ್ ಫ್ಯಾಮಿಲಿ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅಲ್ಲಿ ಅನುಭವಿಸಿದ ಊಟಕ್ಕಾಗಲಿ ಅಥವಾ ಸಂಬಂಧಗಳಿಗಾಗಲಿ ಇದೆಲ್ಲವೂ ಅನುಭವಿಸಿದ ನೋವಿರುತ್ತಲ್ಲ, ಅದ್ರ ಬಗ್ಗೆ ಹೇಳೋದಾದ್ರೆ.
ಮ್ಯಾಮ್, ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ, ಬಟ್ ಒಂದು ವಿಷಯ ಏನು ಹೇಳ್ತೀನಿ, ಅವತ್ತು ನಾವು ಸ್ವಿಮ್ಮಿಂಗ್ ಆಡಿರ್ತೀವಿ, ನಾನು ಟ್ವೆಂಟಿ ಒನ್ ಲ್ಯಾಪ್ಸ್ ಹೊಡೆದಿರ್ತೀನಿ, ಪ್ರತಾಪ್ ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಬಟ್ ನೀನು ಇದು ಮಾಡಿದ್ರೆ ಅವ್ನಿಗೆ ಇಂಜೂರ್ ಆಗುತ್ತೆ, ಆ ಥರ ಮಾಡಬೇಡ, ಬೇರೆ ಏನೋ ಮಾಡು ಅಂದರು.
ಹ್ಮ್
ಸೊ ಅವ್ರಿಗೆ ಯಾರೋ ಒಬ್ಬರು ಆಗಲ್ಲ ಅಂದರು ಅಂದರೆ ಅವ್ರು ಹೇಳ್ತಾರೆ ನಾನು ಹೊಡೆದಾಕ್ಬಿಡ್ತೀನಿ, ಇನ್ನು ಮಾಡ್ತೀನಿ ಅಂತ, ಅವ್ರೇನು ಮಾಡಲ್ಲ, ಹೇಳೋದಷ್ಟೇ.
ಹ್ಮ್ ಹ್ಮ್ ಹೇಳೋದಷ್ಟೇ. ಹ್ಮ್
ಅಂದರೆ ಆಮೇಲೆ there is something called trash talking ma'am.
ಹ್ಮ್ ಹ್ಮ್
ಈ ಕಾನ್ಸೆಪ್ಟು ಅಲ್ಲಿ ಒಳಗಡೆ ಇರೋರ್ಗೂ ಅರ್ಥ ಆಗ್ತಾಯಿಲ್ಲ, ಒಳಗಡೆ ಇರೋರ್ಗೂ ಅರ್ಥ ಆಗ್ತಾಯಿಲ್ಲ.
ಹ್ಮ್ ಹ್ಮ್
ಗೇಮ್ ಆಡತ್ತಿಗೆ ಅಂದರೆ ಈಗ ಫುಟ್ಬಾಲ್ ಆಡತ್ತಿಗೆ ಒಬ್ಬ ಗೋಲ್ ಕೀಪರ್ ಇರ್ತಾನೆ, ಗೋಲ್ ಕೀಪರ್ಗೆ ಪೆನಲ್ಟಿ ಕಿಕ್ ಹೊಡಿಯೋಕೆ ಹೋಗ್ತಾರೆ, ಅವ್ನು ಎದುರುಗಡೆ ಸ್ಟ್ರೈಕರ್ಗೆ ಅದು ಇದು ಮಾತಾಡ್ತಾನೆ, because ಅವ್ನು ಮಾತಾಡಿದಾಗ ಅವ್ನು ಏನೋ ಮಿಸ್ಟೇಕ್ ಮಾಡ್ತಾನೆ ಅಂತ.
ಹ್ಮ್ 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 ಹ್ಮ್
ವಿನಯ್ ಅದು ಮಾಡ್ತಾರೆ, ವಿನಯ್ ಟ್ರ್ಯಾಶ್ ಟಾಕ್ ಮಾಡ್ತಾರೆ, ಅದು ಜನ ಪರ್ಸ್ನಲ್ ಆಗಿ ತೊಗೊಂಡ್ಬಿಡ್ತಾರೆ. ಅದು ಟಾಸ್ಕ್ ಟೈಮಲ್ಲಿ ಮಾತ್ರ ಮಾಡೋದು, ಅಂದರೆ ಆಪೋಸಿಟ್ ಟೀಮ್ ಅವ್ರನ್ನ ಸ್ವಲ್ಪ ಅಂದರೆ ಅವರು ಆಫ್ ಬ್ಯಾಲೆನ್ಸ್ ಮಾಡೋಕ್ಕೆ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಈಗ ನಾನು ಸುಮಾರು ಜನ ಹೊರಗಡೆ ಏನು ನ್ಯಾರೇಟಿವ್ ಇದೆ ಅಂದರೆ, ನಾನು ವಿನಯ್ಗೆ ಬಕೆಟು, ನಮ್ರತಾ ಚಮಚ ಅಂತ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ನಾನು ನಮ್ರತಾ ಹೊರಗಡೆ ಕೂತಿದ್ರೆ ವಿನಯ್ ಊಟ ತಂದು ಕೊಡೋರು, ನಾವು ಮಲ್ಟಿವೈಟಮಿನ್ಸ್ ತೊಗೊಂಡಿಲ್ಲ ಅಂದರೆ ಅವ್ರು ತಂದು ಕೊಡೋರು.
ಹ್ಮ್ ಹ್ಮ್ ಹ್ಮ್
ಅವ್ರು ಕೂತಿದ್ದಿದ್ರೆ ನಾವು ಯಾವಾಗಲೂ ಮೂರು ಜನ ಎಲ್ಲರೂ ತಟ್ಟೆ ಹಾಕೊಬೇಕಲ್ಲ, ನಾವು ಮೂರು ಜನ ತಟ್ಟೆ ಒಟ್ಟಿಗೆ ಹಾಕೋತಾ ಇದ್ವಿ, ಒಟ್ಟಿಗೆ ಊಟ ಮಾಡ್ತಾಯಿದ್ವಿ.
ಹ್ಮ್ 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 ಹ್ಮ್
ನಮ್ಗೇನೇ ಪ್ರಾಬ್ಲಮ್ ಇದ್ದರೂ ಅವ್ರು ನಿಂತಿರೋರು, ಅವ್ರಿಗೇನೇ ಪ್ರಾಬ್ಲಮ್ ಇದ್ದರೂ ನಾವೇ ತಿಂತಾಯಿದ್ವಿ.
ಹ್ಮ್
ನಾವು ಎಲ್ಲದನ್ನು ಶೇರ್ ಮಾಡ್ಕೊಂಡು ತಿಂದಿದ್ದೀವಿ.
ಹ್ಮ್
ಆ್ಯಂಡ್ ಅಷ್ಟೊಂದು ಜೆನ್ಯೂನ್ ಬಾಂಡನ್ನು, ಅಷ್ಟೊಂದು ಜೆನ್ಯೂನ್ ಫ್ರೆಂಡ್ಶಿಪ್ನ ನಾನು ಬಿಗ್ ಬಾಸ್ ಮನೆಗೆ ಹೋದಾಗ ನನಗೆ ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ ಅಂತ ಅಂದ್ಕೊಂಡು ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನನಗೆ ಹೊರಗಡೆನೂ ಒಂದು ಐದು ಜನ ಫ್ರೆಂಡ್ಸ್ ಅಷ್ಟೇ ಇರೋದು ಮ್ಯಾಮ್.
ಹ್ಮ್
ಇಡೀ ಲೈಫಲ್ಲಿ ನಂಗೆ ಒಂದು ಐದು ಜನ ಫ್ರೆಂಡ್ಸ್ ಇದ್ದಾರೆ, ಅಷ್ಟು ಸೆಲೆಕ್ಟಿವ್ ನಾನು.
ಹ್ಮ್ ಹ್ಮ್
ಆ ಥರದಲ್ಲಿ ನಂಗೆ ಇಷ್ಟು ಅಷ್ಟಿಬ್ಬರು ಒಳ್ಳೆ ಮನುಷ್ಯರು ಸಿಕ್ಕಿದ್ದಾರೆ ಬಿಗ್ ಬಾಸ್ ಮನೇಲಿ ಅಂದರೆ ಅದಕ್ಕಿಂತ ಒಳ್ಳೆ ಇದು ಯಾವುದೂ ಇಲ್ಲ.
ಹ್ಮ್
ನನಗೆ ಅಷ್ಟು ಒಳ್ಳೆತನ ಇರೋರನ್ನ ಹೊರಗಡೆ ಇಷ್ಟು ಈ ಥರ ಇದಾಗ್ತಾಯಿದೆ, ಮತ್ತು ವಿನಯ್ ಅವ್ರ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗ್ತಾಯಿದೆ, ಅವ್ರ ಕಾರಿಗೆ ಹೋಗಿ ಕಲ್ಲೊಡಿತಾರೆ, ಮಗಂಗೆ ಸ್ಕೂಲ್ಗೆ ಹೋಗಕ್ಕೆ ಬಿಡಲ್ಲ ಅಂದರೆ I don't know ma'am, ಏನೋ ನನಗೆ
ಹ್ಮ್ ಹ್ಮ್ ಏನು ಕಾರಣ ಇರಬಹುದು ಅನ್ಸುತ್ತೆ ನಿಮಗೆ? ಅಂದರೆ ಏನು ಕಾರಣ ಇರಬಹುದು ಅನಿಸ್ತಾ ಇದೆ ಅಂತ?
ಹ್ಞೂ
ಈಗ ನಮಗೆಲ್ಲ ಆ ಥರ ಅನಿಸ್ತಾ ಇದೆ ಅಂದಾಗ, ಜನಕ್ಕೆ ಅನಿಸ್ತಿದೆ ಅಂದರೆ ಯಾಕೆ ಅವ್ರು ವಿಲನ್ ಥರ ಕಾಣಿಸ್ತಿದ್ದಾರೆ ಹಾಗಾದ್ರೆ ಅಂತ ಹೇಳಿ.
ಹ್ಞೂ ಹ್ಞೂ ಮ್ಯಾಮ್, ಒಬ್ಬ ಆರು ಅಡಿ ಎರಡು ಇಂಚಿರೋ ಮನುಷ್ಯ,
ಹ್ಮ್
he's big, hundred kilos.
ಹ್ಮ್
ಒಬ್ಬರು ಐದಡಿ ಒಂದು ಇಂಚಿರೋ ಲೇಡಿ ಜೊತೆ ಫೈಟ್ ಮಾಡಿದ್ರೆ ಡೇವಿಡ್ ಗೊಲಾಯತ್, ಯಾರು ಯಾರು ಸ್ಟ್ರಾಂಗಾಗಿ ಕಾಣ್ತಾರೆ, ಯಾರು ವೀಕಾಗಿ ಕಾಣ್ತಾರೆ, ಯಾರು ಚೆನ್ನಾಗಿ ಕಾಣ್ತಾರೆ, ಯಾರು ಕೆಟ್ಟದಾಗಿ ಕಾಣ್ತಾರೆ ಅಂತ ಗೊತ್ತು. ಆಮೇಲೆ even Sangeetha for that exam example, ಅವ್ರು ಹಿಂಗೆ ಬಂದು ಅಂದರೆ ಒಬ್ಬ ಹುಡುಗನ ಹತ್ರ ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ, ನನ್ನ ಹತ್ರನೇ ಆಗಿದೆ ಇದು, ಇಲ್ಲಿ ನಿಂತ್ಕೊಂಡು ಕಿರ್ಚಾಡಿದ್ರೆ ನಾವೇನು ಮಾಡ್ಬೋದು? ನಾನೇನು ಮಾಡ್ತೀನಿ?
ಹಿಂದೆ
ಹಿಂದೆ ಹೋಗ್ತೀನಿ. ನಾನು ಹಿಂದೆ ಹೋದರೆ ನಾನು ಹೆದರ್ಕೊಂಡೆ ಅಂತ ಅಲ್ಲ, ನಂಗೆ ಬೇರೆ ಏನೂ ಮಾಡೋಕ್ಕಾಗಲ್ಲ.
ರೆಸ್ಪೆಕ್ಟ್.
I I can't do anything. ನನಗೆ ಮಾಡೋಕ್ಕೂ ಇಷ್ಟ ಇಲ್ಲ. It's okay, ನಾನು ಅಲ್ಲಿ ಫೈಟ್ ಸೋತ್ರೆ ಪರವಾಗಿಲ್ಲ. ಸೊ ಅವ್ರನ್ನ ಪ್ರವೋಕ್ ಮಾಡಿ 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 ಆಮೇಲೆ ಯಾರೋ ಒಬ್ಬ ಮನುಷ್ಯಂಗೆ ಅಮ್ಮ ಅಕ್ಕ ಅಂದರೆ, ಮೈಮಲ್ ಅಂದರೆ ಅಫ್ಕೋರ್ಸ್ ಅವ್ರು ಪ್ರವೋಕ್ ಆಗ್ತಾರೆ. ಅವ್ರು ಎಷ್ಟೇ ಒಳ್ಳೆಯವರಾಗಿರಲಿ ಕೆಟ್ಟವರಾಗಿರಲಿ, ಯಾರೇ ಅಂದರೆ ಒಬ್ಬ ಅಂದರೆ ಆ ಮನುಷ್ಯನ್ಗೆ ಅಗ್ರೆಷನ್ನೇ ಇಲ್ಲ. ಈಗ ನನ್ನ ಪ್ರಕಾರ ನಾನು ಅಷ್ಟು ಅಗ್ರೆಸಿವ್ ಮನುಷ್ಯ ಅಲ್ಲ, ನಾನು ತೀರಾ ಕಾಮ್ ಮನುಷ್ಯ. ನನಗೆ ಅಮ್ಮ ಅಕ್ಕ ಅಂದರೆ ನನ್ನ ಫ್ಯಾಮಿಲಿ ಯಾವುದೋ ವಿಚಾರ ತೆಗೆದಾಗ ನಾನು ಯಾವುದೋ ಗೊಂಬೆ ಆಟೋ ಯಾ ಟಾಸ್ಕಲ್ಲಿ ನಾನು ವೈಲ್ಡ್ ಆಗ್ತೀನಿ, ನನ್ನ ಮನುಷ್ಯತ್ವನೇ ಮರ್ತಾ ಆಡ್ತೀನಿ ಆ ಟಾಸ್ಕಲ್ಲಿ. ಯಾವುದ್ಯಾವುದೋ ಪರ್ಸ್ನಲ್ ವಿಚಾರಗಳನ್ನೆಲ್ಲ ತೆಗೆದು ಆ ಮನುಷ್ಯನ ಡಿಸ್ಟ್ರಾಯ್ ಮಾಡಬೇಕು ಅಂತ ಆಡ್ತೀನಿ. ಆ ಥರ ವಿನಯ್ ಅಂತ ಒಬ್ಬ ಅಂದರೆ ನಾರ್ಮಲಿ is slightly aggressive ಅಲ್ಲಿ, ಅಂದರೆ ಅವ್ರ ಟಾಸ್ಕಲ್ಲಿ ಅವ್ರು ವರ್ಕೌಟ್ ಮಾಡೋದು ಅಗ್ರೆಸಿವ್ ಆಗೇ ಮಾಡೋದು. ಆ ಥರದವ್ರನ್ನ ನೀವು ಪ್ರವೋಕ್ ಮಾಡಿ ಅಮ್ಮ ಅಕ್ಕ ಅಂದು ಇನ್ಯಾವುದೋ ಟಾಪಿಕ್ಗಳು ತೆಗೆದು ಇದು ಮಾಡಿದ್ರೆ ಅಫ್ಕೋರ್ಸ್ ಆ ಥರ ರಿಯಾಕ್ಟ್ ಮಾಡ್ತಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.